ಅವಿನಹಟ್ಟಿ ಗ್ರಾಮದಲ್ಲಿ ಕಿಡಿಗೇಡಿಗಳು ಅಡಿಕೆ ಗಿಡಗಳನ್ನು ಕಡಿದ ಘಟನೆ ನಡೆದಿದೆ. ಇನ್ನು ಹೊಳಲ್ಕೆರೆ ತಾಲೂಕಿನ ಅವಿನಹಟ್ಟಿ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಬುಧವಾರ ಮಧ್ಯಾಹ್ನ 12:30ರ ವೇಳೆ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಗ್ರಾಮದ ಸಂತೋಷ್ ಎಂಬುವರ ತೋಟದಲ್ಲಿ ಬೆಳೆದು ನಿಂತ 4 ವರ್ಷದ ಅಡಿಕೆ ಗಿಡಗಳನ್ನು ರಾತ್ರೋರಾತ್ರಿ ಕಡಿದು ಹಾಕಿದ್ದಾರೆ. ಇನ್ನು ಈಗಾಗಲೇ ಸರಿಯಾದ ಮಳೆ ಇಲ್ಲದೆ ಕಷ್ಟಪಟ್ಟು ಸಾಲ ಮಾಡಿ ಟ್ಯಾಂಕರ್ ನೀರು ಹೊಡೆದು ಅಡಿಕೆ ಗಿಡ ಸಾಕಿದ್ದ ರೈತ ಸಂತೋಷ್ ಅವರು ಇದೀಗ ಘಟನೆಯಿಂದಾಗಿ ಕಣ್ಣೀರು ಹಾಕುತ್ತಿದ್ದಾರೆ. ಇನ್ನು 10 ದಿನಗಳ ಹಿಂದಷ್ಟೇ 10 ಅಡಿಕೆ ಗಿಡಗಳನ್ನು ಕಡಿದು ಹಾಕಿದ್ದರು. ಇನ್ನು ಇದೀಗ ಮತ್ತೆ ಕಿಡಿಗೇಡಿಗಳು ತಡರಾತ್ರಿ ಹೊಲದಲ್ಲಿ ಬಂದು 30ಕ್ಕೂ ಹೆಚ್ಚು ಅಡಿಕೆ ಗಿಡಗಳನ್ನು ಕೀಚಕರು ಕಡಿದು ಹಾಕಿದ್ದಾರೆ. ಇನ್ನು ಮೊನ್ನೆ ತಾನೇ ಹೊಳಲ್ಕೆರೆ ಪೊಲೀಸ್ ಠಾಣೆಗೆ ಹೋಗಿ ಸಂತೋಷ್ ಅವರು ಮಾಹಿತಿ ತಿಳಿಸಿ ಬಂದಿದ್ದು, ಪ್ರಕರಣ ಮಾಸುವ ಮುನ್ನವೇ ಮತ್ತೆ ರಾತ್ರಿ ಅಡಿಕೆ ಗಿಡಗಳನ್ನು ಕಡಿದು ಹಾಕಿದ್ದು ರೈತ ಸಂತೋಷ್ ಅವರು ದಿಕ್ಕು ತೋಚದಂತಾಗಿದೆ. ಇನ್ನು ಈ ಸಂಬಂಧ ಹೊಳಲ್ಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗಿದ್ದು, ಈ ಒಂದು ಪರಿಶೀಲನೆಯನ್ನು ಪೊಲೀಸರು ನಡೆಸುತ್ತಿದ್ದಾರೆ.
ಒಳಕಾಕಿ ಕರ್ಕೊಂಬಂದು ಶಿಕ್ಷೆ ಕೊಡಬೇಕು. ಇನ್ನೊಂದ್ಸಲ ಎಲ್ಲೂ ಮಾಡಬಾರ್ದು ಸೊಳ್ಳೆ ಮಕ್ಕಳು. ಮತ್ತೆ ನಾಳೆ ಹೋಗಿ ಮುಂಡ್ರಿ ಬಿಡ್ತಾರು. ವಾಸಿಯಾದ ನಾನು ಸಂತೋಷ್ ಕುಮಾರ್ ಅಂತ ರೈತ. ನಮ್ಮ ತೋಟದಲ್ಲಿ ಕಿಡಿಗೇಡಿಗಳು ಅಡಿಕೆ ಗಿಡ ಕಡ್ದಿದ್ದಾರೆ, ಬಾಳೆ ಗಿಡ ಕಡ್ದಿದ್ದಾರೆ. ಮುಂಚೆ ಹೋದನೇ ವಾರದಲ್ಲಿ 9 ಗಿಡ ಕಡ್ದಿದ್ದಾರೆ. ಈ ವಾರದಲ್ಲಿ ಮತ್ತೆ ನೆನ್ನೆ ಕಡ್ದಿದ್ದಾರೆ. ನೆನ್ನೆ 3 ಗಿಡ ಕಡ್ದಿದ್ದಾರೆ. ಹಿಂಗೆ ಮಾಡ್ತಾರೆ. ಮತ್ತೆ ದಿನ ದಿನ ಬಿಟ್ಟರೆ ಯಾವನಂತ ನೋಡಿ ಒಂಚೂರು ಬಿಗಿ ಮಾಡ್ಬೇಕು ಪೊಲೀಸ್ನವರು. ಬಂದು ಅವ್ರಿಗೆ ಹೇಳಿ ಬಂದದ್ದೆ, ಮತ್ತೆ ಬರ್ತೀನಿ ಅಂತ ಹೇಳಿ ಮತ್ತೆ ಇವಾಗ ನಾಳೆ ಬರ್ತೀನಿ ಅಂತ ಹೇಳಿದ್ರೆ, ಯಾರು ಕ್ರೈಮ್ ಪೊಲೀಸ್ನವ್ರಿಗೆ ಹೇಳ್ತೀನಿ ಕಳಿಸ್ತೀನಿ ಅಂತ ಹೇಳಿದರೆ, ಸಾಹೇಬರು ಬರ್ತೀನಿ ಅಂತ ಹೇಳಿ ಮತ್ತೆ ಈಗ ಯಾವನ ನಾಳೆ ಇನ್ನೂ ಒಂದು ಮಾಡ್ತಾರೆ ಮುಂದೆ. ನಾಳೆ ಅದನ್ನು ಮಾಡ್ತಾರೆ. ನಾಳೆ ನಮ್ಮ ಬೆಂಕಿ ಬಿಡಲ್ಲ. ನಾಳೆ ನೀರಿನ ತೊಟ್ಟಿ ಅದನ್ನೆಲ್ಲ ಮಾಡಿರೋ ವಿಷಯನೂ ಒಯ್ದು ಸುಳ ಮಕ್ಕಳು ಸಾಯಿಸ್ಬಿಡ್ತಾರೆ. ಅದಕ್ಕೆ ಶಾಶ್ವತ ಪರಿಹಾರ ಹುಡ್ಕೊಡ್ಬೇಕು ಎಲ್ಲರೂ ಬಂದು ಸರ್ಕಾರದಿಂದ. ಅಲ್ಲಿ 5ನೇ ವರ್ಷದ ಗಿಡ ಸಮಯ ಇದು ನಮ್ಮದು.
ಹೇಳಿದಲ್ಲ.
ಪೊಲೀಸರು ನಮ್ಮ ಜಮೀನಿಗೆ ಬಂದು ಎನ್ಕ್ವೈರಿ ಮಾಡಿ ಇದು FSL ಕರೆಸಿ, ಶ್ವಾನಗಳನ್ನೆಲ್ಲ ಕರೆಸಿ, ನಾಳೆ ಯಾರು ಅಂತೇಳಿ ಅದು ಮುಟ್ಟಿ ಟೆಸ್ಟ್ ಮಾಡಿ ಕರ್ಕೊಂಬಂದು ಕಳ್ಳೆಲ್ಲಿದ್ರೆ ಹುಡುಕಿ ಒಳಕ್ಕೆ ಹಾಕಿ ನಮಗೊಂದು ಪರಿಹಾರ ಕೊಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಟ್ಯಾಂಕರ್ ನೀರೆಲ್ಲ ಬರಗಾಲ 2018ರಾಗೆ ಈಗ ಮೂರನೇ ವರ್ಷದಾಗೆ ಮೂರನೇ ಸಲ 3 ಸಲ ತೋಟ ಬರಗಾಲ ಬಂದ್ರೂ ನಮ್ಮದು ಸ್ವಲ್ಪ ಕಬ್ಬ ಇದನ್ನೆಲ್ಲ ಇದಾಗಿರೋದಕ್ಕೆ ಸ್ವಲ್ಪ ಸ್ವಲ್ಪ ನೀರಾಗಿ ಟ್ಯಾಂಕರ್ ನೀರು ಹೊಡೆದು ಗೇಟು ಸಹ ಹತ್ತತ್ರಕ್ಕೆ ಹಾಕಿಂದ ನೀರು ಉಳಿಸ್ಕೊಂಡಿದ್ದು ಸ್ವಾಮಿ. ನೋಡಿ ಸ್ವಾಮಿ ಹೆಂಗಾಯ್ತೆಲ್ಲ, ಎಲ್ಲ ಕೆಂಪಾಗೋಗಿದೆ. ಹೋದನೇ ವಾರದ ಕಡ್ದವು ಕಳ್ಳ ಯಾವನಂತ ಸಿಕ್ಕಿಲ್ಲ. ಅದಕ್ಕೆ ಅರ್ಜೆಂಟ್ ಕಠಿಣ ಕ್ರಮ ಕೈಗೊಂಡ್ಕೊಂಡು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಸ್ವಾಮಿ.